ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಂಕೆ ಹುಬ್ಬಳ್ಳಿಯ ಆಡಳಿತ ಮಂಡಳಿ ಚುನಾವಣೆಗೆ ಸಾವಿರಾರು ರೈತರೊಂದಿಗೆ ಶ್ರೀರಾಣಿ ಚೆನ್ನಮ್ಮ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿವರೆಗೂ ವಾದ್ಯ ಮೇಳದೊಂದಿಗೆ ಜಯ ಘೋಷಣೆ ಮುಳುಗಿಸುತ್ತಾ ಹದಿನೈದು ಜನ ನಾಮಪತ್ರ ಸಲ್ಲಿಸಿದರು ಈಗಾಗಲೇ ಮಾಡ್ಕೊಂಡು ಬಂದಿರಿ ಎಲ್ಲರಿಗೂ ಮನಮುಟ್ಟುವಂತೆ ಕೊಡ್ತೀರಿ ನೀವು ಒಗ್ಗಟ್ಟಾಗಿ ರೈತರ ಏನು ನಾನು ರೈತ ಎಲ್ಲ ನಮ್ಮ ರೈತ ಅನ್ನ ತಮ್ಮ ಪರವಾಗಿ ಇವತ್ತು ನಾನು ಏನು ಹೇಳಿಕ್ಕೆ ಇಷ್ಟಪಡ್ತೇನೆ ಅಂದ್ರೆ ನೋಡ್ರಿ ಕರ್ನಾಟಕ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಇರುವಂತಹ ಎಲ್ಲ ರೈತ ಸಂಘಟನೆಗಳು ಇವತ್ತು ನಮ್ಮ ಬೆಂಬಲ ಸೂಚಿಸಿದವು ಅವರು ಕೂಡ ಎಲ್ಲರೂ ಬಂದಾರ ಅವ್ರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳು ಹೇಳ್ತೀನಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದೊಳಗ ಅತ್ಯಂತ ಉತ್ಸುಂಗ ಸ್ಥಿತಿಯಲ್ಲಿದ್ದಂತಹ ನಮ್ಮ ಮಲಪ್ರಭಾ ಸಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ಅವನತಿ ಹಂಚಿಗೆ ತಲುಪಿದೆ ನಾವೆಲ್ಲರೂ ಇವತ್ತು ರೈತ ಬೆನ್ನಲು ಮಾಡಿ ಇಲ್ಲಿ ನಾವು ಕಾರ್ಖಾನೆಗೆ ಚುನಾವಣೆ ಸ್ಪರ್ಧೆ ಮಾಡೋಕೆ ಏನು ಕಾರಣಪ್ಪ ಅಂತಂದ್ರೆ ಅಲ್ಲಿ ನಡೆದಂತ ಬ್ರಹ್ಮಾಂಡ ಭ್ರಷ್ಟಾಚಾರ ಆ ಭ್ರಷ್ಟಾಚಾರ ವಿರುದ್ಧ ಸತತವಾಗಿ ಎರಡು ವರ್ಷಗಳಿಂದ ಹೋರಾಟ ಮಾಡಿ ಆಲ್ರೆಡಿ ಈಗ ನ್ಯಾಯಾಂಗ ತನಿಖೆ ನಡೀತಾ ಇದೆ ಆಮೇಲೆ ಈಗ ಇದು ಲೋಕಾಯುಕ್ತ ತನಿಖೆನೂ ಕೂಡ ನಡೀತಾ ಇದೆ ಇಂಥ ಸಂದರ್ಭದೊಳಗೆ ಚುನಾವಣೆನೂ ಕೂಡ ಒಂದು ಬಂತು ಯಾರೂ ಕೂಡ ಸ್ಪರ್ಧೆ ಮಾಡುವಂತ ಸ್ಥಿತಿಯಲ್ಲಿ ಇರೋಕ್ಕಿಲ್ಲ ಯಾಕಂದ್ರೆ ದೊಡ್ಡ ದೊಡ್ಡ ಹಣಬಲ ಇದ್ದವರು ತೋಳಬಲ ಇದ್ದವರು ಈ ಸಂದರ್ಭದಲ್ಲಿ ಕನ್ನಡಪರ ಸಂಘಟನೆಗಳು ದಲಿತ ಸಂಘಟನೆಗಳು ಕೆಆರ್ಎಸ್ ಪಕ್ಷ ಮಹಿಳಾ ಸಂಘಟನೆಗಳು ರಾಜ್ಯದ ಹಿರಿಯ ಹೋರಾಟಗಾರರು ಹಾಜರಿದ್ದರು ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಬೀರಪ್ಪ ದೇಶನೂರ್ ಹಿರಿತನದಲ್ಲಿ ಶ್ರೀ ಬಸವರಾಜ ಮುಖಾಶಿ ಅವರ ಸಾರಥ್ಯದಲ್ಲಿ ಹದಿನೈದು ಜನ ರೈತ ಹೋರಾಟಗಾರರ ಪನಲ್ ಮಾಡಿಕೊಂಡು ನಾಮಪತ್ರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ರೈತ ಹೋರಾಟಗಾರರಾದ ಶ್ರೀ ಬಸನಗೌಡ ಪಾಟೀಲ್ ಗಣೇಶ್ ಇಳಿಗೇರ್ ಮಹಾಂತೇಶ್ ಕಮತ್ ಮೆಹಬೂಬ್ ಸಾಬ್ ನವಲಗುಂದ ಮಹಾದೇವಿ ಯುಳ್ಗಲ್ ಮೀನಾಕ್ಷಿ ನೆಲಗಲಿ ಹೇಮಾ ಕಾಜುಗಾರ್ ಈರಣ್ಣ ಅಂಗಡಿ ಮಹತೇಶ್ ಗೌರಿ ಸುರೇಶ್ ಸಂಪುಗಾವಿ ಹಾಗೂ ನೂರಾರು ರೈತ ಮುಖಂಡರು ಹಾಜರಿದ್ದರು ವರದಿಗಾರರು ರುದ್ರಪ್ಪ ಹುಬ್ಳಿ ಈ ಪ್ರೈವೇಟ್ ಫ್ಯಾಕ್ಟ್ರಿಗಳ ದುರಾಡಳಿತ ಇವತ್ತಿಗೆ ಕೊನೆಗೊಳ್ಳಬೇಕು ನಾವೆಲ್ಲರೂ ರೈತರ ಜಾಗರ ಕಡೆ ಆಗಬೇಕಂತ ಇವತ್ತು ನಾವೆಲ್ಲರೂ ಕೂಡ ನಾಮಿನೇಷನ್ ಮಾಡಕ್ಕೆ ಹೋಗ್ತಾ ಇದೀವಿ ಎಲ್ಲ ಇಡೀ ರೈತ ಕುಲದ ಪಕ್ಷ ಮರಿಬೇಕು ಇದಕ್ಕೆ ಇದು ಯಾವ್ದೋ ಪಕ್ಷ ಅಲ್ಲ ಇದು ರೈತ ಕುಲ ಈ ರೈತ ಕೊಟ್ಟ ನಮ್ಗೆ ಎಲ್ಲರಿಗೂ ಆಶೀರ್ವದಿಸಿದ್ದ ಆದ್ರೆ ಬಹಿಳಾ ಏನು ನಮ್ಮ ರುದ್ರಪ್ಪ ಮೊಕಿ ಅವರ ಕಾಲದೊಳಗ ರುದ್ರಪ್ಪ ಮೊಕಿ ಅವರ ಕಾಲದೊಳಗ ಏನು ಈ ಸಕ್ಕರೆ ಕಾರ್ಖಾನೆ ಉತ್ತುಂಗ ಸ್ಥಿತಿಯಲ್ಲಿ ಅಂತ ಬಾಂಧವನ ಹೇಳ್ಕೊಳ್ದಿಷ್ಟೇ ಒಂದು ಅತಿ ಅಮೂಲ್ಯವಾದ ಮತ ಏನಂತಂದ್ರೆ ಒಂದು ನಾವು ಹೆತ್ತಂತ ಇದ್ದಂಗ ದಯವಿಟ್ಟು ಬಹಳಷ್ಟು ಅರ್ಥ ಎಲ್ಲ ಮತ ಬಾಂಧವ್ ಈಗ ನಾವು ರಾಜಕಾರಣಿಗಳಿಗೆ ಓಟ ಹಾಕಿ ಪಶ್ಚಾತಾಪ ಪಡ್ಲಿಕ್ಕೆ ಹತ್ತೇವಿ ನಾವ್ ಯಾಕೆ ಹಾಕಿದ್ವಿ ಅವ್ರನ್ನ ಯಾಕೆ ತಂತಿ ಅಂತ ಇಂಥ ಪಡಬಾರ್ದು ಅಂತಂದ್ರೆ ಆ ಏನು ನಿಮ್ಮ ಕೋಟ್ ಅನ್ನುವಂಥ ಹೆಣ್ಣು ಮಗಳ ಒಂದು ಕಂಡೆಯನ್ನ ಕೊಡುವಂತ ಕೆಲಸ ಹೆಂಗ್ ಮಾಡ್ಬೇಕಂದ್ರೆ ಒಂದು ಕಣ್ಣೆ ಕೊಡ್ಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡಿ ನಿಮ್ಮ ಹೆಣ್ಣು ಮಗಳನ್ನ ಕೊಡ್ಬೇಕಂತ ಹೆಣ್ಣು ಯೋಚನೆ ಮಾಡಿದ್ದೀವಿ ಈ ಒಂದು ಮತವನ್ನು ಕೂಡ ಒಂದು ಹೆಣ್ಣು ಮಗಳು ಅನ್ಕೊಂಡು ಒಂದು ಒಳ್ಳೆಯ ವ್ಯಕ್ತಿಗೆ ನಾವು ಕೊಟ್ರೆ ನನ್ನ ಮಗಳನ್ನ ಒಳ್ಳೆಯ ರೀತಿಯೊಳಗೆ ಸಾಕಿ ಸಲೂತನ ಅನ್ನುವಂಥ ನಿಟ್ಟಿನೊಳಗೆ ತಾವೆಲ್ಲರೂ ಕೂಡ ನಿರೀಕ್ಷೆ ನಿಂತ್ಕೊಂಡು ಅದಕ್ಕೆ ಸೂಕ್ತವಾದ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ಇವತ್ತು ನಿಮ್ಮ ಕೋಟಿಗೂ ಮತ್ತು ಈ ರೈತ ಕುಲಕ್ಕೂ ಒಂದು ಅರ್ಥ ಇರ್ತೈತಿ ಅಂತ ಈ ಸಂದರ್ಭನ ಹೇಳಕ್ ಇಷ್ಟಪಡ್ತೀನಿ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಭಾಳಷ್ಟು ರೈತರ ಪರಿಸ್ಥಿತಿ ಏನನ್ನುವಂಥದ್ದು ಯಾವ ರಾಜಕಾರಣಿಗೂ ಗೊತ್ತಿಲ್ಲ ಇವತ್ತು ಏನಾರ ನೀವು ರಾಜಕಾರಣಿ ಒಳಗೆ ಅವ್ರು ಕುಂತಾರ ಹೋಗಿ ಅಪೋಸಿಟ್ ನಿಂತಿರೋದವ್ರು ಇರ್ಬೋದು ಇನ್ಯಾರೋ ಇರ್ಬೋದು ಅವ್ರಿಗೆ ಹೋಗಿ ಹೊಲ್ದಾಗಿ ಬಿಟ್ಟು ಯಾವ ಯಾವತ್ತಿ ಬಿತ್ಬೇಕು ಯಾವತ್ತಿ ಉಳ್ಳಬೇಕು ಏನು ಮಾಡಬೇಕು ಯಾವ ಕ್ಷಣಕ್ಕೆ ಏನು ಮಾಡಬೇಕು ಅಂತ ಏನೂ ಗೊತ್ತಿಲ್ಲ ಇದನ್ನೆಲ್ಲ ರಿಸರ್ಚ್ ಮಾಡಿದಂಥ ವಿಜ್ಞಾನಿ ಯಾರದಾರ ಅಂದ್ರೆ ರೈತರದಾರ ಆ ನೂರು ರೈತದ ಮಾತ್ರ ಗೊತ್ತಿರ್ತೈತೆ ಅವ್ರಿಗೆ ವೋಟ್ ಹಾಕಿ ಬೆಂಬಲ ಕೊಟ್ಟು ಆಯ್ಕೆ ಮಾಡ್ಕೊಂಡು ಕರ್ಕೊಂಡ್ಬಂದು ನಿಮ್ಮ ಸೇವಾ ಮಾಡೋಕೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ನಾ ಎಲ್ಲ ಮತ್ತೆ ಬಾಂಧವ್ರಿಗೆ ಕೇಳ್ತಾ ನಾನು ಎರಡು ಮಾತು ದಿವಸ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ನಮ್ಮದೊಂದು ರೈತ ಪ್ಯಾನೆಲ್ ಅಂತ ಮಾಡಿದೆವು ಏನು ಇವತ್ತಿನ ದಿವಸ ನಾವೆಲ್ಲ ಹದಿನೈದು ಅಭ್ಯರ್ಥಿಗಳು ಕೂಡ್ಕೊಂಡು ನಾಮಿನೇಷನ್ ಮಾಡತ್ತೆವು ಎಲ್ಲರೂ ಕೂಡಿ ಬಂದ ನಮ್ಮ ವಸುವราช ಇವ್ರದ ಸೌಕರಾ ಯುವರ್ದ ನೇತೃತ್ವದಡಗ ಒಂದು ಪ್ಯಾನೆಲ್ ಮಾಡಿದೆವು ಎಲ್ಲರೂ ದಯಮಾಡಿ ಎಲ್ಲರೂ ರೈತ ಸದಸ್ಯರಲ್ಲಿ ಅಲ್ಲಿ ಏನು ಕೇಳ್ತಾವೆ ಅಂದ್ರ ಕೈ ಮುಗಿದು ಕೇಳ್ತಾವೆ ಎಲ್ಲ ಪ್ಯಾನೆಲ್ಕ್ಕೂ ಪ್ಯಾನೆಲ್ ವೋಟ್ ಹಾಕ್ಬೇಕು ಅಂತ ಹೇಳಿ ಎಲ್ಲರೂ ಕೇಳ್ಕೊತಾ ನಾನು ಆ ಎರಡು ಮಾತು ಹೋಗ್ತಾರೆ ಸರ್ ಇಲ್ಲಿ ಹಾ ಓಕೆ ಸರ್ ನಮಸ್ಕಾರ ಬಂಧುಗಳೇ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಈ ಸಕ್ಕರೆ ಕಾರ್ಖಾನೆಗಳೆಲ್ಲ ರೈತರ ಪರವಾಗಿ ಇರಬೇಕು ರೈತರನ್ನೇ ಆಡಳಿತವನ್ನು ನಡೆಸಬೇಕು ರೈತರು ಬೆಳೆದಂತ ಬೆಲೆಗಳಿಗೆ ಸಾಕಷ್ಟು ಸರ್ಕಾರಗಳು ಮೋಸ ಮಾಡ್ತಾ ಇದ್ದಾವೆ ಈ ಮೋಸತನ ಹೋಗಬೇಕಾದ್ರೆ ನಾವು ರೈತರೆಲ್ಲರೂ ಒಂದಾಗಿ ನಿಂತು ನಾವೆಲ್ಲ ನಮ್ಮ ಫ್ಯಾಕ್ಟ್ರಿಗಳನ್ನ ಉಳಿಸಿಕೊಳ್ಳಬೇಕಾಗಿದೆ ದಯವಿಟ್ಟು ರೈತ ಬಾಂಧವರೆಲ್ಲರೂ ನಮ್ಮ ರೈತ ಹೋರಾಟದ ಪ್ರತಿನಿಧಿಗಳಿಗೆ ಓಟ್ ಹಾಕಿ ಇವರನ್ನು ಜೈಶೀಲ್ರನ್ನಾಗಿ ಮಾಡಿ ಇವರ ಕೈಯಲ್ಲಿ ಆಡಳಿತ ಕೊಡುವುದರಲ್ಲಿ ಒಂದು ಸಂಶಯ ಇಲ್ಲದಂಥ ಮಾತ ತಾವೆಲ್ಲ ತಿಳ್ಕೊಳ್ಬೇಕು ಆಮಿಷ ಒಡ್ಡಲಿಕ್ಕೆ ಸಾಕಷ್ಟು ರಾಜಕಾರಣಿಗಳಿಗೆ ಬಂದು ನಿಮಗೆ ದುಡ್ಡು ಕೊಡ್ತಾರೆ ಇವರು ಆ ಪಕ್ಷ ಈ ಪಕ್ಷ ರೈತ ಸಂಘದಲ್ಲಿ ಒಡಕಾಗಿ ಇದೊಂದು ಪಕ್ಷ ನಿಂತಿದೆ ಅಂತ ನಿಮಗೆ ಒಂದು ಕಿಮಿಯಲ್ಲಿ ತುಂಬುತ್ತಾರೆ ಅದನ್ನು ಸುಳ್ಳು ಇದು ಯಾವಾಗೂ ಸುಳ್ಳು ಭ್ರಷ್ಟಾಚಾರ ಏನು ನಡೆದಿದೆ ರಾಜ್ಯ ತುಂಬ ದೇಶ ತುಂಬ ಅದನ್ನು ಹೋಗಲಾಡಿಸೋ ಸಲುವಾಗಿ ಕೆ ಆರ್ ಎಸ್ ಪಕ್ಷ ಅನ್ನೋದು ಅದು ನಿರ್ಧಾರ ಆಗಿದೆ ಆದ ಕಾರಣ ನಾವು ಕೂಡ ರೈತ ಕುಲಕ್ಕೆ ರೈತ ಸಮುದಾಯಕ್ಕೆ ರೈತ ಪ್ರತಿನಿಧಿಗಳಿಗೆ ಹೋರಾಟಕ್ಕೆ ನಾವು ಬೆಂಬಲವನ್ನು ನೀಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ನನ್ನ ಹೆಸರು ಬಿ ಜಿ ಕುಮಾರ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆ ಆರ್ ಎಸ್ ಪಕ್ಷ